ಮನೇಲಿ ಮಾಡಿದ್ರೆ ಏನು ಟೇಸ್ಟ್ ಇರುತ್ತೋ ಸೇಮ್ ಅದೇ ಟೇಸ್ಟ್ ಇದೆ. ಇದು ಮೋಸ್ಟ್ ಕಾಮನ್, ಎಲ್ಲೋದ್ರೂ ನನಗೆ ಸಿಗ್ತಾನೆ ಇರುತ್ತೆ.
ಸರ್ ಬಿಸಿ ಮುದ್ದೆ, ಸಾಂಬಾರು ಫಿಶ್ಶು
ಓಕೆ, ತೋರಿಸ್ತೀರಾ
ನೋಡಿ ಸರ್, ಸಾಂಬಾರು ಫಿಶ್ಶು, ಕ್ಯಾಟ್ಲಾ ಮೀನು.
ಯಾವುದು ಮೀನು?
ಬ್ರೈ ಡೈಲಿ ಒಂದು ಹತ್ತು ಹದಿನೈದು ಬ್ರೈನ್ ಹಾಕ್ಸ್ತೀನಿ.
ಓಕೆ ಓಕೆ, ಬ್ರೈನ್ ಫ್ರೈ ಮಾಡ್ತೀರಾ?
ಕೈ ಫ್ರೈ ಬೇಕಾದ್ರೆ ಮಾಡ್ಕೊಡ್ತೀನಿ, ಹಂಗೆ ಗ್ರೇವಿ ಕೊಡ್ತೀನಿ.
ಓಕೆ ಓಕೆ, ಎಷ್ಟಿದು ಪ್ರೈಸು ಒಂದು ಪೀಸು?
ಕೈಮಾ ಇದೆ, ಮಟನ್ ಕೈಮಾ ಒಂದು ಪೀಸು ಇಪ್ಪತ್ತೈದು ರೂಪಾಯಿ, ನೂ ನಾಲ್ಕಕ್ಕೆ ನೂರು ರೂಪಾಯಿ, ನೂರು ರೂಪಾಯಿ.
ಇಪ್ಪತ್ತೈದು ರೂಪಾಯಿ, ನಾಲ್ಕುನೂರು ರೂಪಾಯಿ.
ನೋಡಿ ಗುಡ್ಡೆ ಮಾಂಸ,
ಓಕೆ, ನಿಮ್ಮ ಫೇಮಸ್ಸು.
ಹೌದು, ಪ್ಲೇಟ್ ಬಂದು ನೂರೈವತ್ತು ರೂಪಾಯಿ.
ಓಕೆ, ಅದೇ ಎರಡೇ ದಿನ ಸಿಗೋದು.
ಎರಡು ದಿನ ಗುಡ್ಡೆ ಮಾಂಸ ಸಿಗೋದು, ಭಾನುವಾರ.
ಓಕೆ, ಮಂಗಳವಾರ. ಓಕೆ,
ಹ್ಞೂ ಬೋಟಿ ಅಂತೂ ಪ್ರತಿದಿನ ಇರುತ್ತೆ.
ಹಾಂ, ಓಕೆ,
ಬೋಟಿ ನಮ್ಮಲ್ಲಿ ಫೇಮಸ್ಸು. ಬೋಟಿ ಚೆನ್ನಾಗಿ ಮಾಡಲಾಗಿ ನಾವು ನೀಟಾಗಿ ನಾವೇ ತೊಳೆದು ಒಲೆಯಲ್ಲಿ ಮಾಡಲಾಗಿ ಎಲ್ಲ ಐಟಮ್ ಒಲೆಯಲ್ಲೇ ಮಾಡೋದ್ರಿಂದ ಬೋಟಿ ನಮಗೆ ಒಂದು ರೌಂಡ್ ಒಂದು ಒಂದು ರೌಂಡ್ ಕ್ಲೋಸ್ ಬೋಟಿ.
ಹಾಂ ಹಾಂ,
ಹ್ಞೂ ಖಾಲಿ ಆಗ್ಬಿಡ್ತದೆ ಬೇಗ.
ಕ್ಲೋಸು, ಖಾಲಿ ಆಗ್ಬಿಡುತ್ತೆ ಬೇಗನೆ. ಓಕೆ, ಸಂಜೆವರೆಗೂ ಇರಲ್ಲ.
ಈ ಸಂಜೆವರೆಗೆ ಇರಲ್ಲ, ಏನೋ ರೇರು ಯಾವಾಗ ಯಾವಾಗಲೂ.
ಓಕೆ, ರೇರು.
ಸರ್ ಚಿಕನ್ನು ಸ್ವಂತ ಬೆಳ್ಳುಳ್ಳಿ ನಾವೇ ಪೇಸ್ಟು ಮಾಡಿ ಸ್ವಂತ ರೆಡಿಮೇಡ್ ಹಾಕಲ್ಲ, ಟೇಸ್ಟಿಂಗ್ ಪೌಡ್ರ್ ಏನು ಹಾಕಲ್ಲ, ನಮ್ಮಲ್ಲಿ ಒಂದು ಮಸಾಲೆ ಹಾಕಿ ಮಟನ್ ಹಾಕಿ ಈ ಥರ ಮಾಡ್ತೀವಿ.
ಹಾಂ, ಹೋಮ್ ಮೇಡ್ ಮಸಾಲ, ಮನೇಲಿ ಮಾಡೋ ಮಸಾಲ ಹಾಕಿ. ಹ್ಞೂ,
ರೈಸು ಅಲ್ಲೆಲ್ಲ ಬಿಸಿ ಬಿಸಿ ರೈಸ್ ಮಾಡ್ಕೊತೀವಿ.
ಹಾಂ,
ಒಂದೇ ಸರಿ ಮಾಡ್ಬಿಟ್ಟು ನಾವೇನು ಇದು ಮಾಡಲ್ಲ. ನಾವು ಒಂದು ಕೆ ಜಿ ಹೋಗಲಿ ಎರಡು ಕೆ ಜಿ ಹೋಗಲಿ ಅಲ್ಲೇ ಮಾಡ್ಕೊಂಡು ಅಲ್ಲಿ.
ಓಕೆ. ಎಲ್ಲರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ಮಧ್ಯಾಹ್ನ ಒಂದು ಒಳ್ಳೆ ನಾನ್ ವೆಜ್ ತಿನ್ನೋಣ ಅಂತ ನಾನು ಬಂದಿರೋ ಜಾಗ ಯಾವುದಪ್ಪ ಅಂತಂದರೆ, ಹಲಗೂರಿಂದ ಒಂದು ನೂರು ಮೀಟರ್ ಮುಂದೆ ಬಂದರೆ ಲೆಫ್ಟ್ ಸೈಡ್ಗೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಕ್ಸಸ್ಫುಲ್ ಆಗಿ ರನ್ ಮಾಡ್ಕೊಂಡ್ ಬರ್ತಿರುವಂಥ ಸುರೇಶಣ್ಣ ಹೋಟ್ಲ್ ಅಥವಾ ಮಂಜುಳಾ ಮಿಲ್ಟ್ರಿ ಹೋಟ್ಲ್ ಅಂತ ಕೂಡ ಕರೀತಾರೆ. ಬಟ್ ಈ ಹೋಟ್ಲು ಲೋಕಲಿ ಪಾಪ್ಯುಲರ್ ಆಗಿರೋದು ಸುರೇಶಣ್ಣ ಹೋಟ್ಲ್ ಅಂತ. ನಾವು ಅಲ್ಲೊಂದಷ್ಟು ಜನ ಪಬ್ಲಿಕ್ನ ಕೇಳಿದಾಗ ಅಣ್ಣ ಸುರೇಶಣ್ಣ ಹೋಟ್ಲ್ ಅಂತ ಇದೆ, ಮಿಲ್ಟ್ರಿ ಹೋಟ್ಲು ಸಖತ್ತಾಗಿ ಮಾಡ್ತಾರೆ ಅಂತಂದ್ರು. ಇಲ್ಲೇನಪ್ಪ ಸ್ಪೆಷಲ್ ಅಂತಂದರೆ ಮಟನ್ ಐಟಮು, ಚಿಕನ್ ಐಟಮ್ ಮತ್ತು ಫಿಶ್ ಐಟಮ್ನ ಸೆಲ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮಟನಲ್ಲಿ ಮಟನ್ ಕೈಮಾ, ಬೋಟಿ ಫ್ರೈ ಜೊತೆಗೆ ಗುಡ್ಡೆ ಮಾಂಸನ ಮಾಡ್ತಾರಂತೆ, ತುಂಬ ಸಖತ್ತಾಗಿರುತ್ತಂತೆ. ಹೋಗೋಣ, ಓನರ್ನ ಮಾತಾಡ್ಸೋಣ, ಈ ಒಂದು ಜಾಗದ ಬಗ್ಗೆ ತಿಳ್ಕೊಳ್ಳೋಣ, ಜೊತೆಗೆ ಇದರ ಟೈಮಿಂಗ್ಸ್ ಕೂಡ ಅವ್ರ ಹತ್ರ ಕೇಳಿ ತಿಳ್ಕೊಂಡು ಇವರ ಫುಡ್ಸ್ ಕೂಡ ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದಿರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಈ ಒಂದು ಮಿಲಿಟ್ರಿ ಹೋಟ್ಲಲ್ಲಿ ಒಳ್ಳೆ ಬ್ಯಾಟಿಂಗ್ ಮಾಡೋಣ. ನಮ್ಮ ಐಟಮ್ ಬಂದಿದೆ, ಮುದ್ದೆ, ಮುದ್ದೆಗೆ ಒಂದು ಸೇರ್ವ ಜೊತೆಗೆ ಮೊಟ್ಟೆ ಕೊಟ್ಟಿದ್ದಾರೆ. ಇಲ್ಲೇ ನಾನು ಕೊಟ್ಟಿದ್ದಾರಪ್ಪ ಅಂತಂದರೆ ಮಟನ್ ಕೈಮಾ, ಗುಡ್ಡೆ ಮಾಂಸದ ಮಿಕ್ಸ್, ಗುಡ್ಡೆ ಮಾಂಸ ಸಾಂಬಾರು, ಬೋಟಿ, ಬೋಟಿ ವಿತ್ ಬ್ಲಡ್ ಕೂಡ ಹಾಕಿದ್ದಾರೆ. ಜೊತೆಗೆ ಇಲ್ಲಿ ಫಿಶ್ ಕೊಟ್ಟಿದ್ದಾರೆ, ಕಾಟ್ಲ, ಜೊತೆಗೆ ಒಂದು ಬ್ರೈನ್ ಕೊಟ್ಟಿದ್ದಾರೆ. ಫಸ್ಟು ಯಾವುದರಿಂದ ಶುರು ಮಾಡೋಣ? ಬೋಟಿಂದನೇ ಸ್ಟಾರ್ಟ್ ಮಾಡೋಣ. ಬೋಟಿ ಕೊಟ್ಟಿದ್ದಾರೆ, ಬ್ಲಡ್ಡು, ಚರ್ಬಿ, ಬೋಟಿ ಎಲ್ಲ ಮಿಕ್ಸ್ ಇದೆ. ಎಲ್ಲನೂ ಒಂದು ಮಿಕ್ಸಾಗಿ ತಗೊಂಡು ತಿಂದರೆ ಸಖತ್ತಾಗಿರುತ್ತೆ. ತಿನ್ನೋಣ. ಹ್ಞೂ, ಮಜಾ ಇದೆ. ಹೆವಿ ಮಸಾಲ ಅನ್ಸಲ್ಲ. ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಒಂದೇ ಟೈಮಲ್ಲಿ ತಿಂದರೆ ಬೋಟಿ ಫ್ಲೇವರು, ಬ್ಲಡ್ ಫ್ಲೇವರು, ಜೊತೆಗೆ ಆ ಫ್ಯಾಟ್ ಇರುತ್ತಲ್ಲ ಕೊಬ್ಬು, ಅದ್ರ ಫ್ಲೇವರ್ ಕೂಡ ಗೊತ್ತಾಗುತ್ತೆ. ನಾರ್ಮಲಾಗಿ ಬೋಟಿ ಮಾತ್ರ ತಗೊಳ್ಳೋಣ.
ಹ್ಞೂ ಮನೇಲಿ ಮಾಡಿದ್ರೆ ಯಾವ ಥರ ಇರುತ್ತೋ ಸೇಮ್ ಅದೇ ಥರ ಇದೆ. ಹೆವಿ ಮಸಾಲೆ ಇಲ್ಲ. ಓನರ್ ಹೇಳ್ತಾಯಿದ್ರು, ನಾವು ಯಾವುದೇ ರೀತಿ ಫುಡ್ ಕಲರ್ ಆಗಲಿ ಸೋಡಾ ಆಗಲಿ ಏನು ಯೂಸ್ ಮಾಡಲ್ಲ ಸರ್, ಮನೇಲೇ ಮಸಾಲ ಮಾಡ್ತೀವಿ, ಮನೆ ಊಟ ಇದ್ದಂಗೆ ಇರುತ್ತೆ ಅಂದರು. ಅದೇ ಫೀಲ್ ಕೊಡ್ತಾಯಿದೆ. ಇದ್ರ ಜೊತೆಗೆ ಬ್ಲಡ್ಡು ಕೂಡ ಚಿಕ್ಕ ಕಟ್ ಮಾಡಿ ಪೀಸ್ ಪೀಸಾಗಿ ಕಟ್ ಮಾಡಿ ಹಾಕಿದ್ದಾರೆ. ಅದನ್ನ ಹಂಗೆ ಬೋಟಿಗೆ ಮಿಕ್ಸ್ ಮಾಡಿಕೊಂಡು ಒಂದು ಬೈಟು. ಹ್ಞೂ ಬೋಟಿ ಬೆಸ್ಟಾಗಿದೆ. ನೆಕ್ಸ್ಟ್ ಐಟಮು ಸೈಡ್ಗಿಟ್ಟು ಗುಡ್ಡೆ ಮಾಂಸ. ಎಲ್ಲ ಊರುಗಳಲ್ಲೂ ಗುಡ್ಡೆ ಮಾಂಸ ಕಾಮನ್. ಅಂದರೆ ಹಳ್ಳಿಗಳಲ್ಲಿ ಮೇನಾಗಿ ಊರ್ಲೇನಾದರೂ ಹಬ್ಬ ನಡೀತಾ ಇದ್ದರೆ, ಯಾವುದಾದ್ರು ಹಬ್ಬ ಗಿಬ್ಬ ಇದ್ದಾಗ ಮೇಕೆ ಕಟ್ ಮಾಡ್ತಾರೆ. ಕಟ್ ಮಾಡಿ ಗುಡ್ಡೆ ಹಾಕಿ ಎಲ್ಲ ಸ್ಪೇರ್ ಪಾರ್ಟ್ಸು, ಮೇಕೆದಿರುವಂಥ ಎಲ್ಲ ಸ್ಪೇರ್ ಸ್ಪೇರ್ ಪಾರ್ಟ್ಸು, ತಲೆ ಮಾಂಸ, ಕಾಲು ಎಲ್ಲನೂ ಮಿಕ್ಸ್ ಮಾಡಿ, ಬೋಟಿ ಕಲಿಜೆ ಎಲ್ಲ ಮಿಕ್ಸ್ ಮಾಡಿ ಗುಡ್ಡೆಯಲ್ಲಿ ಕೊಡ್ತಾರೆ. ಸೊ ಆ ಒಂದು ಕಾನ್ಸೆಪ್ಟಲ್ಲಿರುವಂಥ ಗುಡ್ಡೆ ಮಾಂಸನ ಇಲ್ಲಿ ರೆಡಿ ಮಾಡ್ತಾರೆ. ಸೊ ಇಲ್ಲಿ ಸಿಗುವಂಥ ಗುಡ್ಡೆ ಮಾಂಸನ ತೊಗೊಬಂದು ಸಾಂಬಾರು ಮಾಡಿ ಕೊಡ್ತಾರೆ. ನಮ್ಮ ಹತ್ರ ಫೇಮಸ್ ಅಂತ ಹೇಳಿದ್ರು. ಸಿಗೋದು ಎರಡೇ ದಿನ, ಮಂಗಳವಾರ ಮತ್ತು ಭಾನುವಾರ. ಚರ್ಬಿ ಇದೆ, ತಲೆ ಪೀಸ್ ಬಂದಿದೆ, ಒಂದು ಮೂಳೆ ಬಂದಿದೆ. ಯಾಕಂದರೆ ಕಮ್ಮಿ ಕ್ವಾಂಟಿಟಿ, ಹೆವಿ ತಿನ್ನೋಕ್ಕಾಗಲ್ಲ, ಈ ಬಿಸಿಲಲ್ಲಿ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂತ ನಾನೇ ಕಮ್ಮಿ ಹೇಳಿದೆ. ಕಮ್ಮಿ ಕ್ವಾಂಟಿಟಿಯಲ್ಲಿ ಕೊಟ್ಟಿದ್ದಾರೆ. ಬಿಸಿಲು ಹೀಟಿಗೆ ಫೋನೇ ಟೆಂಪ್ರೇಚರ್ ಹೈ ಅಂತ ಬಂದುಬಿಡ್ತು. ಒಂದು ನಾಲ್ಗೆ ಪೀಸು ಬಂದಿದೆ. ಇದು ಮೋಸ್ಟ್ ಕಾಮನ್, ಎಲ್ಲೋದು ನನಗೆ ಸಿಗ್ತಾನೆ ಇರುತ್ತೆ. ಫಸ್ಟು ಈ ಪೀಸ್ನ ತೊಗೊಳ್ಳೋಣ, ಚರ್ಬಿ ಮಿಕ್ಸ್ ಇರುವಂಥ ಈ ಪೀಸ್ನ ತಿನ್ನೋಣ. ಮಜವಾಗಿದೆ. ಈ ಊರುಗಳಲ್ಲಿ ಹೇಳಿದ್ನಲ್ಲ ಹಳ್ಳಿಗಳ ಕಾನ್ಸೆಪ್ಟು, ಹಳ್ಳಿಗಳಲ್ಲಿ ಈ ಗುಡ್ಡೆ ಮಟನ್ ತಗೊಂಡೋಗಿ ಮನೇಲಿ ಮಾಡಿದಾಗ ಏನು ಟೇಸ್ಟ್ ಕೊಡುತ್ತೋ ಅದೇ ಟೇಸ್ಟ್ ಇದೆ ಅಂತಲೇ ಹೇಳ್ಬೋದು ಲಿಟ್ರಲಾಗಿ. ಹ್ಞೂ ಬೆಸ್ಟಾಗಿದೆ. ಮಸಾಲ ಏನು ಮನೆಗಳಲ್ಲಿ ರುಬ್ಬಿಟ್ಟು ಮಾಡ್ತಾರಲ್ಲ, ಸೇಮ್ ಹೋಮ್ ಮೇಡ್ ಹೋಮ್ ಮೇಡ್ ಮಸಾಲದಲ್ಲಿ ಮಾಡಿದ್ದಾರೆ. ಈ ಎಲ್ಲ ಸ್ಪೇರ್ ಪಾರ್ಟ್ ಹಾಕಿರೋದ್ರಿಂದ taste mutton flavour next level ಇರುತ್ತೆ, ಮಟನ್ ಸಾಂಬಾರು ಫ್ಲೇವರು ನೆಕ್ಸ್ಟ್ ಲೆವೆಲ್ ಇರುತ್ತೆ. ಯಾಕಂದರೆ ಎಲ್ಲ ಮಿಕ್ಸ್ ಆಗಿರುತ್ತೆ, ಎಲ್ಲ ಫ್ಲೇವರು ಮರ್ಜ್ ಆಗಿರುತ್ತೆ, ಇನ್ಫ್ಯೂಸ್ ಆಗಿರುತ್ತೆ. ತಿನ್ನಬೇಕಾದ್ರೆ ಒಂದೊಳ್ಳೆ ಬೆಸ್ಟು ಮಟನ್ ಸಾಂಬಾರು ತಿಂತಾಯಿದ್ದೀವಿ ಅಂತ ಅನಿಸುತ್ತೆ. ಮುದ್ದೆ ಆರೋಗಿದೆ, ಯಾಕಂದರೆ ಫೋನು ಟೆಂಪ್ರೇಚರ್ ಹೈ ಅಂತ ಬಂದುಬಿಡ್ತು. ಒಂದೆರಡು ನಿಮಿಷ ವೆಯ್ಟ್ ಮಾಡಬೇಕಾಯ್ತು. ಆರೋಗಿರೋ ಮುದ್ದೆನ ಹಿಂಗೆ ನೀಟಾಗಿ ಹದ ಮಾಡಿಕೊಂಡು ಹಾಂ ಹಾಗೆ ಸ್ವಲ್ಪ ತಲೆ ಮಾಂಸ ಜೊತೆಗೆ ಡಿಪ್ ಮಾಡಿಕೊಂಡು, ಓಹ್ ಮಸಾಲೆ ಅಂತೂ ಸಖತ್ತಾಗಿ ಅಂಟ್ಕೊಂಡಿದೆ ನೋಡಿ. ಸಾಂಬಾರು ತಿಕ್ಕಾಗಿರೋದಕ್ಕೂ ಅಂಟ್ಕೊಂಡ್ಬಿಟ್ಟಿದೆ. ತಿನ್ನೋಣ. ಆಹಾ, ಬೆಸ್ಟ್ ಬೈಟು. ಆ ಮಸಾಲ ಇಳಿಬೇಕಾದ್ರೆ ಅದ್ರ ಫ್ಲೇವರ್ ಆ ಕಡೆ ಈ ಕಡೆ ಇದಾಗುತ್ತಲ್ಲ ಗೊತ್ತಾ, ಇಳಿಬೇಕಾದ್ರೆ ನೆಕ್ಸ್ಟ್ ಲೆವೆಲ್ ಇದೆ ಅಂತಲೇ ಹೇಳ್ಬೋದು. ಅದೇ ಹೇಳಿದ್ನಲ್ಲ, ಮನೇಲಿ ಮಾಡಿದ್ರೆ ಏನು ಟೇಸ್ಟ್ ಇರುತ್ತೋ ಸೇಮ್ ಅದೇ ಟೇಸ್ಟ್ ಇದೆ. ಮುದ್ದೆ ಬೇಡ, ಈಗ ನೆಕ್ಸ್ಟು ಇದನ್ನು ಟ್ರೈ ಮಾಡೋಣ. ಕೈಮಾ ಉಂಡೆ ಕೊಟ್ಟಿದ್ದಾರೆ. ಒಂದು ಕೈಮಾ ಉಂಡೆ ಇಪ್ಪತ್ತೈದು ರೂಪಾಯಿ ಅಲ್ಲ?
ಇಪ್ಪತ್ತೈದು ರೂಪಾಯಿ ಒಂದು ಕೈಮಾ ಉಂಡೆ, ನೂರು ರೂಪಾಯಿಗೆ ನಾಲ್ಕು ಬರುತ್ತಂತೆ. ಅಣ್ಣ ನಮಸ್ತೆ, ತಮ್ಮ ಹೆಸರಣ್ಣ?
ನಮಸ್ತೆ ಸರ್. ಸುರೇಶ್.
ಸುರೇಶ್ ಅಣ್ಣ. ಮಂಜುಳಾ ಮಿಲ್ಟ್ರಿ ಹೋಟ್ಲು ಯಾವಾಗ ಶುರುವಾಗಿದ್ದು?
ಹೌದು ಸರ್. ಇದು ಸಾವಿರದ ಒಂಬೈನೂರ ತೊಂಬತ್ತಾರಲ್ಲಿ.
ಸಾವಿರದ ಒಂಬೈನೂರ ತೊಂಬತ್ತಾರು.
ನೇಮ್ ಚೇಂಜ್ ಆಯಿತು ಹದಿನೈದು ವರ್ಷದ ಹಿಂದೆ.
ಹಾಂ, ಏನಿತ್ತು?
ಸುರೇಶ್ ಅಂತಿತ್ತು, ಅದರಿಂದ ಈಚೆಗೆ ಮಂಜುಳಾ ಮಿಲಿಟ್ರಿ ಹೋಟ್ಲು.
ಓಕೆ ಓಕೆ, ನಾವು ಲೋಕಲ್ ಕೇಳಿದಾಗ ಸುರೇಶ್ ಅಣ್ಣನ ಹೋಟ್ಲ್ ಅಂತಲೇ ಹೇಳಿದ್ರು.
ಹೌದು, ಇಲ್ಲೆಲ್ಲ ಮಿಸ್ಟರ್ ಸುರೇಶ್ ಹೋಟ್ಲು ಅಂತ ಹೇಳೋದು.
ಓಕೆ, ಸುರೇಶ್ ಹೋಟ್ಲ್ ಅಂತಲೇ ಹೇಳೋದು.
ಹೌ ಹೌದು ಸರ್.
ಓಕೆ, ನೇಮ್ ಚೇಂಜ್ ಮಾಡಿದ್ರು ಕೂಡ ಅದ್ರ ಇಂಪ್ಯಾಕ್ಟ್ ಏನೂ ಆಗಿಲ್ಲ.
ಹೌದು, ಸುರೇಶ್ ಸುರೇಶ್ ಹೋಟ್ಲು ಅಂತ.
ಸುರೇಶ್ ಅಣ್ಣ ಹೋಟ್ಲ್ ಅಂದ್ರೆ ಕೈ ತೋರಿಸ್ತಾರೆ. ಏನಣ್ಣ ಸ್ಪೆಷಲ್ ನಿಮ್ಮ ಹೋಟ್ಲಲ್ಲಿ?
ಸ್ಪೆಷಲ್ ಮಾಮೂಲಿ ಒಲೆಯಲ್ಲಿ ಮಾಡೋದ್ರಿಂದ, ಐಟಮ್ ಚೆನ್ನಾಗಿ ಹಾಕಿರೋದ್ರಿಂದ, ನಾಟಿ ಕೋಳಿ, ಮಟನ್ನು, ಚಿಕನ್ನು, ಬೋಟಿ ಗೊಜ್ಜು ಅಂತೂ ಫೇಮಸ್ಸು.
ಓಕೆ, ಹಾಂ, ಓಕೆ, ಹಾಂ, ಓಕೆ, ಬೋಟಿ ಗೊಜ್ಜು ಅಂತ ಫೇಮಸ್ಸು.
ಬೋಟಿ ಗೊಜ್ಜು ಮುದ್ದೆ ಒಲೆಯಲ್ಲಿ ಮಾಡ್ತೀವಲ್ಲ, ಅದರಿಂದ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸಾಂಬಾರು ಅಷ್ಟೇ, ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ.
ಓಕೆ ಓಕೆ ಓಕೆ,
ಒಳ್ಳೆ ನಮ್ಮ ನಾಟಿ ಮಸಾಲೆ ನಾವು ಹೆಂಗೆ ಆಡಿಸ್ತೀವಿ, ಮನೇಲಿ ಆಡಿಸ್ತೀವಿ, ಆ ಥರ ಮಾಡಿ ಮನೆ ಪುಡಿ ಎಲ್ಲ ಮಾಡಿ ಮಾಡೋದ್ರಿಂದ ಓನಾಗಿ ನಮ್ಮ ಅಣ್ಣ ನಾವು ಭಟ್ರು, ಅವ್ರು ಮಾಡಿ ನಾವು ಮಾಡಲಾಗಿ ಯಾರು ಯಾರನ್ನೂ ಇಟ್ಕೊಂಡಿಲ್ಲ, ನಾವೇ ಅಡುಗೆ ಭಟ್ರು, ಯಾರು ಯಾರಿಲ್ಲ.
ಹಾಂ, ಓಕೆ, ಹಾಂ, ನೀವೇ ಅಡುಗೆ ಭಟ್ರು, ಬೇರೆ ಯಾರೂ ಇಲ್ಲ. ಓಕೆ, ಎಲ್ಲ ಐಟಮು ಇರುತ್ತೆ ಅದರಲ್ಲಿ, ಬೋಟಿ ಕಲೀಜ, ಹಾಂ, ಎಲ್ಲ ಇರುತ್ತೆ.
ಎಲ್ಲ ಐಟಮ್ ಇರುತ್ತೆ ಸರ್. ತಲೆ ತಲೆ ಕಾಲು, ಬೋಟಿ ಕಲೀಜ ಎಲ್ಲ ಎಲ್ಲ ಇರುತ್ತೆ, ಎಲ್ಲ ಇರುತ್ತೆ.
ಅದು ಎಷ್ಟು ದಿನ ಮಾಡ್ತೀರಾ? ಡೈಲಿ ಮಾಡ್ತೀರಾ?
ವಾರದಲ್ಲಿ ಎರಡು ದಿನ ಗ್ಯಾರಂಟಿ, ಮಂಗಳವಾರ ಭಾನುವಾರ ಅದು ಗ್ಯಾರಂಟಿ.
ಯಾವತ್ತು ಯಾವತ್ತು? ಹಾಂ, ಓಕೆ ಓಕೆ, ಇವು ಹಾಂ ಹಾಂ, ಓಕೆ.
ಬಿರಿಯಾನಿನೂ ಅಷ್ಟೇ. ಕಾಲು ಸೂಪ್ ಕಾಲು ಸೂಪ್ ಅಂತೂ ವಾರದಲ್ಲಿ ಎರಡು ದಿನ ಮೂರು ದಿನ ಇಲ್ವೇ ಅಂದರೂ ಒಂದು ನಾಲ್ಕು ದಿನ ಗ್ಯಾರಂಟಿ ಕಾಲು ಸೂಪ್ ಇದೆ ಇದೆ.
ಇವತ್ತು ಗುಡ್ಡೆ ಮಾಂಸ ಇದೆಯಾ? ಓಕೆ, ಇದು ಯಾವ ಜಾಗದಲ್ಲಿ ಬರುತ್ತಣ್ಣ ಇದ್ರ ಲೊಕೇಶನು?
ಬೋ ಏನು ಹೋಟ್ಲಾ?
Address?
Malavalli road, Devegowda Devegowda circle, Devegowda circle.
ಹಾಂ, Devegowda circle. ಆಹಾ, ಗ್ರೇವಿ ಅಂತೂ ತುಂಬ ತಿಕ್, ಅಂದರೆ ಹೋಮ್ ಮೇಡ್ ಮಸಾಲ ಆಗಿರೋದ್ರಿಂದ ತಿಕ್ಕಾಗಿದೆ. ವಾವ್, ನೋಡಿ ಸಖತ್ತಾಗಿ ಚಾಪ್ ಮಾಡಿ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಅದು ನನಗೆ ಲೈಟಾಗಿ ಈ ಸೇರುವ ಜೊತೆ ಮಿಕ್ಸ್ ಮಾಡಿಕೊಂಡು ತಿಂದರೆ ಸ್ವರ್ಗ ಅಂತಲೇ ಹೇಳ್ತೀನಿ. ಹ್ಞೂ, ಮಜಾ ಇದೆ. ಅದರಲ್ಲಿರೋ ಮಸಾಲ ಆ ಉಂಡೆ ಕಟ್ಬೇಕಾದ್ರೆ ಹಾಕಿರ್ತಲ್ಲ ಒಳಗಡೆ, ಹಾಂ ಅಲ್ಲ, ಹ್ಞೂ ಮಸಾಲ ತಿಂದ ಚೆನ್ನಾಗಿ ಹಿಡ್ದಿರುತ್ತೆ, ಅದರಲ್ಲಿ ಮ್ಯಾರಿನೇಟ್ ಆಗಿರುತ್ತೆ. ತಿನ್ನಬೇಕಾದ್ರೆ ಆ ಫ್ಲೇವರ್ ಗೊತ್ತಾಗ್ತಾ ಹೋಗುತ್ತೆ. ಅವ್ರ ಓನರ್ ಯಾರನ್ನೋ ಮಾತಾಡ್ಸ್ತಾಯಿದ್ರು, ನಾನು ಡೈವರ್ಟ್ ಆಗ್ಬಿಟ್ಟೆ, ನನ್ನ ಮಾತಾಡಿಸ್ತಾರೆ ಅಂತ. ಬೆಸ್ಟಾಗಿದೆ, ಇಪ್ಪತ್ತೈದು ರೂಪಾಯಿಗೆ ವರ್ತ್ ಅಂತಲೇ ಹೇಳ್ತೀನಿ. ಸ್ವಲ್ಪ ಗ್ರೇವಿ ನನಗೆ ಇನ್ನು ಸ್ವಲ್ಪ ಒಂದು ಉಂಡೆ ಮುರ್ಕೊಂಡು ಟ್ರೈ ಮಾಡೋಣ. ತಿಂದಾದ್ಮೇಲೆ ಆ ಖಾರ ಗೊತ್ತಾಗುತ್ತಲ್ಲ, ಅದು ಅಲ್ಟಿಮೇಟ್ ಅಂತಲೇ ಹೇಳ್ತೀನಿ. ಹ್ಞೂ, ಮಜಾ ಇದೆ. ಎರಡು ಪೀಸ್ ಕೊಟ್ಟಿದ್ದಾರೆ. ಕಾಟ್ಲ ಇಲ್ಲೇ ಸತ್ಯಗಲ ಹ್ಯಾಂಡ್ ಪೋಸ್ಟಿಂದ ತರಿಸ್ತೀವಿ ಸರ್, ಡೈಲಿ ರೆಗ್ಯುಲರಾಗಿ ಬರುತ್ತೆ ಅಂದರು. ಓಹೋ, ದೊಡ್ಡ ಮೀನು ಅನಿಸುತ್ತೆ. ಮೀಟ್ ನೋಡಿ, ಬರೀ ಮೀಟೇ ಸಿಗ್ತಾಯಿದೆ. ಸಖತ್ತಾಗಿ ಬೇಯಿಸಿದ್ದಾರೆ. ಅದು ನನಗೆ ಸ್ವಲ್ಪ ತಗೊಂಡು ಗ್ರೇವಿ ಜೊತೆ ಡಿಪ್ ಮಾಡಿಕೊಂಡು ತಿನ್ನೋಣ.
ಆಹಾ, ಮಜಾ ಇದೆ. ಹುಳಿ ಲೈಟು ತಿಂದಾದ್ಮೇಲೆ ಆ ಮೀನದು ಸ್ಮೆಲ್ ಇದೆಯಲ್ಲ, ಅದನ್ನ ಮರ್ಜ್ ಮಾಡುತ್ತೆ. ತಿನ್ನಬೇಕಾದ್ರೆ ಒಂದೊಳ್ಳೆ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇನ್ನೊಂದು ಬೈಟು. ಮುಳ್ಳು ಸಿಕ್ಬಿಟ್ರೆ ಕಷ್ಟ, ತಿನ್ನೋಕ್ಕಾಗಲ್ಲ, ಅದು ಇದೇ ಮೂಡೇ ಸ್ಪಾಯ್ಲ್ ಆಗ್ಬಿಡುತ್ತೆ. ಅದಕ್ಕೆ ಮುಳ್ಳಿಲ್ದಿರೋ ಪೀಸ್ನ ತೊಗೊಂಡು ಮಜಾ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ಫ್ಲೆಶು ಜಾಸ್ತಿ ಇದ್ದಷ್ಟು ಮೀನಲ್ಲಿ ತಿನ್ಬೇಕಾದ್ರೆ ಮಜಾ ಕೊಡುತ್ತೆ. ಗ್ರೇವಿ ಕೂಡ ಸಖತ್ತಾಗಿದೆ. ಒಬ್ಬೊಬ್ಬೊಬ್ಬ ಸಖತ್ತಾಗಿ ಬೇಯಿಸಿದ್ದಾರೆ. ಟಚ್ ಮಾಡಿದ ತಕ್ಷಣ ಈ ಎಗ್ ಹ್ಯಾಲ್ಕಿದೆ ಗೊತ್ತಾ, ಎಲ್ಲೋ ಅದು ಕಟ್ ಮಾಡೋದು ಹೆಂಗೆ ಕಟ್ಟಾಗುತ್ತೋ ಸೇಮ್ ಅದೇ ಥರನೇ ಅಷ್ಟು ಸಾಫ್ಟಾಗಿದೆ. ಇದು ನನಗೆ ಸಾಂಬಾರು ಡಿಪ್ ಮಾಡಿಕೊಂಡು ಒಂದು ಬೈಟ್ ತಿನ್ನೋಣ. ಹ್ಞೂ ಚೆನ್ನಾಗಿದೆ. ಇವರು ಕಂಪ್ಲೀಟ್ ಬ್ರೈನ್ನ ಹಿಂಗೆ ಬೇಯಿಸ್ಬಿಟ್ಟು ಸಾಂಬಾರಿಗೆ ಡಿಪ್ ಮಾಡಿ ಕೊಟ್ಟಿದ್ದಾರೆ. ಏನಾಗುತ್ತೆ ಅಂದರೆ ಇಲ್ಲಿ ಬ್ರೈನ್ ತಿನ್ನಬೇಕಾದ್ರೆ ಆ ಫ್ಲೇವರ್ ಇದೆಯಲ್ಲ, ಈ ಮಸಾಲ ಫ್ಲೇವರ್ನ ಮರ್ಜ್ ಮಾಡಿಬಿಡುತ್ತೆ. ಅದೇ ಎಕ್ಸಾಂಪಲ್, ಈಗ ನಮ್ಮ ಮೊಟ್ಟೆ ತಿನ್ಬೇಕಾದ್ರೆ ಗೊತ್ತಾಗುತ್ತೆ ಗೊತ್ತಾ, ಮೊಟ್ಟೆ ಎಲ್ಲೋ ಅದು ತಿಂದಾಗ ಯಾವ ಥರ ಫ್ಲೇವರ್ ಕೊಡುತ್ತೋ ಸೇಮ್ ಅದೇ ಥರನೇ ಫ್ಲೇವರ್ ಇದೆ. ಬಟ್ ಇಳಿಬೇಕಾದ್ರೆ ಒಂದು ಸ್ವಲ್ಪ ಮೈ ಜುಮ್ ಅನ್ನುತ್ತೆ, ಅಷ್ಟು ಸ್ಮೂತಾಗಿರುತ್ತಲ್ಲ, ಇಳಿಬೇಕಾದ್ರೆ ಒಂದು ಸ್ವಲ್ಪ ಜುಮ್ ಅನ್ನುತ್ತೆ. ಬಟ್ ಮಸಾಲ ಫ್ಲೇವರ್ ಗೊತ್ತಾಗ್ತಾ ಇಲ್ಲ. ಇದು ಸಪ್ರೇಟಾಗಿ ಇದು ಮಾಡ್ತೀರಣ್ಣ? ಇದು ಸಪ್ರೇಟು ಬೇಯಿಸ್ಬಿಟ್ಟು
ಸರ್ ಅದು ಬೇಯಿಸ್ಬಿಟ್ಟು ಗ್ರೇವಿ ಹಾಕಿದ್ದೀವಿ, ಬೇಕು ಫ್ರೈ ಮಾಡಿಕೊಡ್ತೀವಿ.
ಹ್ಞೂ ಓಕೆ, ಸಪ್ರೇಟಾಗಿ ಬೇಯಿಸ್ಬಿಟ್ಟು ಗ್ರೇವಿ ಕೊಟ್ಟಿದ್ದೀರಾ.
ಎಗ್ ಎಗ್ಗಲ್ಲಿ ಫ್ರೈ ಮಾಡ್ಕೊಡ್ತೀವಿ, ಗ್ರೇವಿ ಹಾಕ್ಕೊಡ್ತೀವಿ. ಈಗ ಅದೇ ಅದೇ ಗ್ರೇವಿಲಿ ಮಾಡಿರ್ತೀವಿ ನಾವು.
ಓಕೆ, ಇದ್ರ ಪ್ರೈಸ್ ಏನು?
ಇದು ಮಾಮೂಲಿ ಎಗ್ ಮಸಾಲೆ, ಇದು ಬ್ರೈನ್ ಮಸಾಲ.
ಎಷ್ಟಿದು ಪ್ರೈಸು ದುಡ್ಡು?
ಬರೀ ಅರವತ್ತು ರೂಪಾಯಿ ಒಂದು ಬ್ರೈನ್, ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ ಒಂದು ಪೀಸು. ಫಿಶ್ಶು
ಇಷ್ಟು ನೂರು ರೂಪಾಯಿ ಪ್ಲೇಟ್, ಒಂದು ಪ್ಲೇಟು.
ಇದು ಬೋಟಿ?
ಬೋಟಿ ನೂರು ರೂಪಾಯಿ ಒಂದು ಪ್ಲೇಟ್,
ಬೋಟಿ ನೂರು. ಇದು ಗುಡ್ಡೆ ಮಾಂಸ ನೂರ ಮೂವತ್ತು ರೂಪಾಯಿ.
ನೂರ ಮೂವತ್ತು ರೂಪಾಯಿ ಒಂದು ಪ್ಲೇಟ್, ಮೂವತ್ತು ರೂಪಾಯಿ.
ಒಂದು ಮುದ್ದೆ ಮತ್ತು ಒಂದು ರೈಸ್ ಎಷ್ಟಾಗುತ್ತೆ?
ಒಂದು ಮುದ್ದೆ ಒಂದು ರೈಸು ನಲವತ್ತೈದು ರೂಪಾಯಿ.
ಅಂದರೆ ಒಂದು ಮುದ್ದೆ ಒಂದು ರೈಸ್ ನಲವತ್ತೈದು ರೂಪಾಯಿ.
ಒಂದು ಒಂದು ಮುದ್ದೆ ಒಂದು ರೈಸ್ ನಲವತ್ತೈದು ರೂಪಾಯಿ. ಅದರಲ್ಲೆಲ್ಲ ಆಫ್ ಆಫ್ ಇದೆ, ಆಫ್ ಆಫ್ ಕೊಟ್ಟರೆ ಕಮ್ಮಿ.
ಓಕೆ, ಹಾಂ, ಕಮ್ಮಿ. ಇದ್ರಲ್ಲಿ ನಮ್ಗೆ ಕೊಟ್ಟಿರೋದು ಆಫೇ ಅಲ್ವಾ?
ನಿಮಗೆಲ್ಲ ಕೊಟ್ಟಿರೋದು ಆಫೇ ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ.
ಆಫೇ. ಹ್ಞೂ ಓಕೆ, ಇದು ಮಾತ್ರ ಅರವತ್ತು ರೂಪಾಯಿ ಫುಲ್. ಇದು ಫ್ರೈ ಮಾಡಿಕೊಡ್ತೀರಾ?
ಬೇಕು ಅಂದರೆ ಎಗ್ ಹಾಕಿ ಫ್ರೈ ಮಾಡಿಕೊಡ್ತೀವಿ.
ಓಕೆ, ಸರಿ ಅಣ್ಣ. ಹೇಳಿದ್ನಲ್ಲ, ಫುಲ್ಲು ಚೆನ್ನಾಗಿ ಬೇಯಿಸ್ಬಿಟ್ಟು ಅದ್ರ ಮೇಲೆ ಬೇರೆ ಗ್ರೇವಿ ಹಾಕಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಡಾಮಿನೇಷನ್ ಅಂದರೆ ಬ್ರೈನು, ಅದು ತಿನ್ನಬೇಕಾದ್ರೆ ಆ ಫ್ಲೇವರ್ ಇದೆಯಲ್ಲ, ಅದನ್ನ ಮಜಾ ಮಾಡ್ತೀರಾ, ತಿನ್ಬೋದು. ನೆಕ್ಸ್ಟು ಏನು ಹೇಳಿದೆ, ಫಿಶ್ ಸಾಂಬಾರು ಜೊತೆಗೆ ರೈಸ್ ತಿನ್ನೋಣ. ಅಣ್ಣ ಒಂದು ಸ್ವಲ್ಪ ಹಾಫ್ ರೈಸ್ ಕೊಡ್ತೀರಾ?
ಬಿಸಿ ರೈಸ್ ಕೊಟ್ಟು ಬಿಸಿ ಬಿಸಿ ಕೊಟ್ಟು ಆಯಿತು.
ಹಾಂ, ಬಿಸಿ ರೈಸ್ ಎಷ್ಟು ಆಗ್ತಾ ಆಯಿತಾ? ಹ್ಞೂ, ಬಿಸಿ ರೈಸ್ ರೆಡಿಯಾಗಿದೆಯಂತೆ, ಕೊಡ್ತಾರಂತೆ. ಅದ್ರ ಜೊತೆ ಟ್ರೈ ಮಾಡೋಣ. ಬಿಸಿಲಿಗೆ ಬಿಸಿ ಬಿಸಿ ರೈಸ್, ಆಹಾ ಸುಡ್ತಾ ಇದೆ. ಇವಾಗಷ್ಟೇ ಪ್ರಿಪೇರ್ ಮಾಡಿದ್ರು. ರೈಸ್ ಅಂತೂ ಬ್ಯಾಚ್ ಬ್ಯಾಚ್ ವೈಸು ರೆಡಿ ಆಗ್ತಾ ಇರುತ್ತೆ. ಐಟಮ್ ಖಾಲಿ ಆಗೋವರೆಗೂ ರೈಸ್ನ ಮಾಡ್ತಾನೆ ಇರ್ತಾರಂತೆ. ಹಾಗೆ ಫಿಶ್ ಗ್ರೇವಿ ತಗೊಂಡು ಹಾಕ್ಕೊಂಡು, ಥಿಕ್ನೆಸ್ ನೋಡಿ ಗ್ರೇವಿದು, ಹೆವಿ ತಿಕ್ಕಾಗಿದೆ. ಈ ಬಿಸಿಗೆ ಬಿಸಿಯಾಗಿರೋ ರೈಸು ಮಿಕ್ಸ್ ಮಾಡಿಕೊಂಡು ತಿನ್ನೋಣ.
ಹ್ಞೂ ಚೆನ್ನಾಗಿದೆ. ಆ ಹುಳಿ ಫ್ಲೇವರು ರೈಸ್ ಜೊತೆಗೆ ಸಖತ್ತಾಗಿರುತ್ತೆ. ಸ್ವಲ್ಪ ತಿಕ್ಕಾಗಿದ್ದರೆ ಮಜಾ ಇದ್ದಿರೋದು. ಇವಾಗ ಕೂಡ ಚೆನ್ನಾಗಿದೆ. ಹ್ಞೂ ಸಖತ್ತಾಗಿದೆ. ಮೀನು ಸಾರು ಬಗ್ಗೆ ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇವಾಗ ನಾನು ಹೇಳೋ ಅವಶ್ಯಕತೆಯೇ ಇಲ್ಲ. ಆ ಹುಳಿ ಫ್ಲೇವರು, ಆ ಮಸಾಲ ರೈಸ್ ಜೊತೆಗೆ ಮಿಕ್ಸ್ ಆಗಿಬಿಟ್ಟು ತಿನ್ಬೇಕಾದ್ರೆ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ರೈಸ್ ಹಾಕ್ಕೊಂಡು ಸ್ವಲ್ಪ ಇವ್ರು ಕೊಟ್ಟಿರೋ ಗ್ರೇವಿ ಜೊತೆಗೆ ತಿನ್ನೋಣ. ಲಾಸ್ಟ್ ಐಟಮು ಮುಗೀತು ಎಲ್ಲ. ಸ್ವಲ್ಪ ಗ್ರೇವಿ ಹಾಗೆ ಒಂದು ಬಾಯ್ಲ್ಡ್ ಎಗ್ ಕೊಟ್ಟಿದ್ದಾರೆ. ಬಾಯ್ಲ್ಡ್ ಎಗ್ ನನಗೆ ಮುರ್ಕೊಂಡು ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು. ಸಖತ್ತಾಗಿರುತ್ತೆ. ಆ ಸ್ಪೈಸಿಯಾಗಿರೋದಕ್ಕೂ ಆ ಸಾಲ್ಟಾಗಿರೋದಕ್ಕೂ ಮಜಾ ಇರುತ್ತೆ ಅನ್ಕೊತೀನಿ. ರೈಸು ಸುಡ್ತಾ ಇದೆ. ಬಾ ಹ್ಞೂ ಸೈಕ್ ಕಾಂಬಿನೇಷನು ಸಖತ್ತಾಗಿದೆ. ಸಾಂಬಾರು ಈ ಗ್ರೇವಿ ಮುದ್ದೆ ಜೊತೆಗೂ ಸಮ ಚೆನ್ನಾಗಿದೆ, ರೈಸ್ ಜೊತೆಗೂ ಸಖತ್ತಾಗಿದೆ. ಸೊ ಈ ಜಾಗದ ಬಗ್ಗೆ ನಾನು ಮೊದಲೇ ಹೇಳ್ದಂಗೆ ಇದು ಬಂದು ಹಲಗೂರಿಂದ ಒಂದು ಟೂ ಹಂಡ್ರೆಡ್ ಮೀಟ್ರ್ ಮುಂದೆ ಬಂದರೆ ಲೆಫ್ಟಿಗೆ ಒಂದು ಪೆಟ್ರೋಲ್ ಬಂಕ್ ಬರುತ್ತೆ. ಇಂಡಿಯನ್ ಇಂಡಿಯನ್ ಆಯಿಲ್ ಅಲ್ಲ, ಹಾಂ Bharat petrol bunk, sorry petrol bunk ಹೆಸರು ಕನ್ಫ್ಯೂಸ್ ಇದೆ. ದೇವೇಗೌಡ ಸರ್ಕಲ್ಲ, Deve Deve Gowda circle, Manjula military hotel ಅಥವಾ ಸುರೇಶಣ್ಣ ಮಿಲ್ಟ್ರಿ ಹೋಟ್ಲು ಅಂದರೆ ಯಾರು ಬೇಕಾದ್ರೆ ಹೇಳ್ತಾರೆ. ಒಂದು ಚಿಕ್ಕದಾಗಿರುವಂಥ ಜಾಗದಲ್ಲಿ ಒಂದು ಒಳ್ಳೆ ಓಲ್ಡ್ ಆಂಬಿಯನ್ಸಲ್ಲಿ ಸಖತ್ತಾಗಿ ಮೇಂಟೈನ್ ಮಾಡ್ಕೊಂಬರ್ತಿದ್ದಾರೆ. ಮಧ್ಯಾಹ್ನ ಟೈಮ್ ಬಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇರ್ತಾರೆ. ನಾವೊಂದು ಮಧ್ಯಾಹ್ನ ಟೈಮ್ ಬಂದ್ವಿ, ಬಟ್ ಟೇಸ್ಟ್ ಮಾಡಿ ಮುಗಿಸೋದ್ರಲ್ಲೇ ಹತ್ತತ್ರ ಒಂದು ಮೂರು ಗಂಟೆ ಆಗೋಯ್ತು. ಸೊ ಇಲ್ಲಿಗೆ ನಾನು ವೀಡಿಯೋನ ಮುಗಿಸ್ಕೊತೀನಿ. ಒಂದೊಳ್ಳೆ ಬೆಸ್ಟ್ ಊಟನ ಟ್ರೈ ಮಾಡಿದೆ, ಮನೆ ಊಟನ ತಿಂದ ತಕ್ಷಣ ಆ ಹೆವಿನೆಸ್ ಅನಿಸ್ಲಿಲ್ಲ, ಸಖತ್ತಾಗಿತ್ತು. ನೀವು ಕೂಡ ಒಂದೊಳ್ಳೆ ಮನೆ ಶೈಲಿ ಮಿಲ್ಟ್ರಿ ಹೋಟ್ಲಲ್ಲಿ ಊಟ ಮಾಡಬೇಕು ಅಂತಂದರೆ ಈ ಒಂದು ಜಾಗ ಮಸ್ಟ್ ರೆಕಮೆಂಡ್ ಅಂತ ಹೇಳ್ತೀನಿ. ಯಾರಾದರೂ ಈ ಹೋಟ್ಲಿಗೆ ವಿಸಿಟ್ ಮಾಡಿದರೆ ನನಗೆ ಕಮೆಂಟ್ ತಿಳಿಸಿ. ಇನ್ನು ವಿಸಿಟ್ ಮಾಡಲ್ಲ ಒಂದು ವಿಸಿಟ್ ಮಾಡಿ ಫುಡ್ನ ಟ್ರೈ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ ಸಖತ್ತಾಗಿತ್ತು ಅಂತ. ನಮ್ಮ ಚಾನಲ್ಗೆ ಯಾರಾದರೂ ಹೊಸ್ದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಹಿಡನ್ ಜೆಮ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.